ವಿಶೇಷಚೇತನರ ವಾರ್ತೆಗೆ ಸ್ವಾಗತ. ಕಳೆದ ಸುಮಾರು ದಿನಗಳಿಂದ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಅಂಗನವಾಡಿ ಕಾರ್ಯಕರ್ತರ ಪ್ರತಿಭಟನೆ ಮುಗಿಲು ಮುಟ್ಟಿದೆ. ಅವರ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನೇಕ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಂದು ಅಹೋರಾತ್ರಿ ಪ್ರತಿಭಟನೆ ಮುಂದುವರಿಸಿದ್ದಾರೆ. ಹಾಗಾದರೆ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ ಅಂಗನವಾಡಿ ಕಾರ್ಯಕರ್ತರ ಗೋಳು ಏನಾಗಿತ್ತು, ಅವರ ಬೇಡಿಕೆಗಳು ಏನು, ಬನ್ನಿ ನೋಡೋಣ. ಮಾಧ್ಯಮಗಳ ಮುಂದೆ ಮಾತನಾಡಿದ ಅಂಗನವಾಡಿ ಕಾರ್ಯಕರ್ತರು ತಮ್ಮ ಎಲ್ಲ ಸಮಸ್ಯೆಗಳಿಗೆ ಕೂಡಲೇ ಪರಿಹಾರ ನೀಡುವಂತೆ ಒತ್ತಾಯಿಸುತ್ತಿರುವ ದೃಶ್ಯ ತಾವು ಗಮನಿಸ್ತಾ ಇದ್ದೀರಾ.
ಸ್ವತಂತ್ರ ಸಂಘಟನೆ ಅಂಗನವಾಡಿ ಕಾರ್ಯ ಮತ್ತು ಕಾರ್ಯಕರ್ತೆ ಮತ್ತು ಸಹಾಯಕಿ. ನಾವು ಇನ್ನೂರ ಇಪ್ಪತ್ತೈದು ರೂಪಾಯಿ ಸಂಬಳಕ್ಕೆ ಸೇರಿದ್ದೀವಿ. ಆ ದಿನದಿಂದ ಹೋರಾಟ ನಡೀತಾನೆ ಇದೆ. ಯಾವ ಸರ್ಕಾರಕ್ಕೂ ನಮ್ಮ ನಾವು ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾಕೆ ನಾವು ಮನುಷ್ಯರಲ್ವಾ? ಎಲ್ಲರಿಗೂ ಎಲ್ಲ ಆ ಬಡ್ತಿ ಈ ಬಡ್ತಿ ಅಂತ ಕೊಡ್ತಾರೆ. ನಾವೇನು ಇವ್ರಿಗೆ ಅನ್ಯಾಯ ಮಾಡಿದ್ವಿ ಸರ್ಕಾರಕ್ಕೆ? ಒಂದು ಮಗು ಹುಟ್ಟೋದ್ರಿಂದ ಮುಂಚೆ ಅವಳು ಗರ್ಭಿಣಿ ಅಂತಂದ್ರೆ ಅವಳ ಬಗ್ಗೆ ಕೇರ್ ತಗೋಬೇಕು. ಒಂದ್ ಸ್ವಲ್ಪ ಅವಳು ಅಬಾರ್ಷನ್ ಆಯ್ತು ಅಂದ್ರೆ ನಮಗೆ ಕೇಳ್ತಾರೆ, ಯಾಕ್ರಿ ಅಬಾರ್ಷನ್ ಆಯ್ತು ಅಂತ. ಅವಳು ಬಾಣಂತಿ ಆದಾಗ ಮಗುವಿನ ತೂಕ ಯಾಕೆ ಕಮ್ಮಿ ಬಂತು, ನೀವ್ ಯಾಕೆ ಸರಿಯಾಗಿ ಅದು ಗಮನ ಕೊಡ್ಲಿಲ್ಲ ಅಂತಾರೆ. ಮಗುವಿಗೆ ಅಂಗನವಾಡಿಗೆ ಬರೋ ಮಕ್ಳಿಗೆ ಕೊಡ್ಬೇಕು ಫುಡ್ಡು, ಮತ್ತೆ ಮನೆಯಲ್ಲಿರೋ ಗರ್ಭಿಣಿ ಬಾಣಂತಿಯಿಂದ ಆರರಿಂದ ಮೂರು ವರ್ಷದ ಮಕ್ಕಳಿಗೆ ಕೊಡ್ತೀವಿ. ಇಷ್ಟೆಲ್ಲ ಮಾಡ್ತೀವಿ. ಒಂದ್ ಮಗು ಯಾರಾದ್ರೂ ಅದನ್ನ ಅಪ್ರಾಪ್ತ ವಯಸ್ಕಗಳು ಯಾರೋ ಹೋದ್ರು ಅಂದ್ರೆ ಅದು ನಮ್ಮ ತಲೆ ಮೇಲೆ ಬರುತ್ತೆ. ಯಾಕೆ ನೀವು ನೋಡ್ಲಿಲ್ಲ, ನೀವ್ ಯಾಕೆ ವರದಿ ಮಾಡ್ಲಿಲ್ಲ ಅಂತಾರೆ. ಎಲ್ಲವನ್ನೂ ನಾವೇ ಕೊಡ್ಬೇಕು. ಅಂಥದ್ರಲ್ಲಿ ನಮಗೆ ಯಾಕೆ ಈ ತರ ಕೀಳಿರಿಮೆ? ಯಾವ ಪ್ರತಿ ಒಂದರಲ್ಲೂ ನಮಗೆ ಕೀಳಿರಿಮೆ. ನಾವು ಮುಂಚೆ ತಲೆ ಮೇಲೆ ಹೊತ್ಕೊಂಡ್ ಬರ್ತಿದೀವಿ ಫುಡ್ಡುಗಳನ್ನ. ಮನೆ ಅಲ್ಲಿ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಯಾರು ಸಾಗಾಣಿಕೆ ಮಾಡ್ತಿರ್ಲಿಲ್ಲ. ಆವಾಗ ನಾವು ಅದು ಅಲ್ಲಿ ಆಫೀಸಿಂದ ತಗೊಂಬಂದ್ ಕೆಲಸ ಮಾಡಿದೀವಿ. ಅಲ್ಲಿಂದ ಇಲ್ಲಿ ತನಕ ನಾವು ಈ ರೀತಿ ಹೋರಾಟ ಮಾಡ್ಕೊಂಡೇ ಬಂದಿದೀವಿ. ಇನ್ನೂ ಸರ್ಕಾರ ನಮಗೆ ಕಾಯ ಮಾಡ್ತಿಲ್ಲ. ಏನೋ ಭಿಕ್ಷೆಕರಿಗೂ ಭಿಕ್ಷೆ ಹಾಕ್ತಾರೆ. ಈಗ ಯಾರು ಅವರು ಒಂದ್ ರೂಪಾಯಿ ಇಸ್ಕೊಳ್ಳಲ್ಲ, ಆ ಸಮಯ ಬಂದಿದೆ. ಆದ್ರೂ ನಮಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಅಂತ ಹಾಕಿ ನಮ್ಮನ್ನ ಬಾಯಿ ಮುಚ್ಚಿ ಮಕ್ಳಿಗೆ ಚಾಕ್ಲೇಟ್ ಕೊಟ್ಟು ಅಳದು ನಿಲ್ಲಿಸ್ತಾರಲ್ಲ, ಆ ತರ ಮಾಡ್ತಿದ್ದಾರೆ ಇವರು. ಯಾಕೆ ಈ ಕೀಳಿರಿಮೆ ನಮಗೆ? ಇನ್ನು ಎಷ್ಟು ದಿವಸ ಹೋರಾಟ ಮಾಡ್ಬೇಕು? ರಿಟೈರ್ಡ್ ಆಗಿ ಹೋಗ್ತಾ ಇದ್ದಾರೆ ಅವರು. ಅವ್ರ ಸತ್ರುನು ಅವ್ರಿಗೆ ಬರೋ ಹಣ ಕೊಡಲ್ಲ. ಅದು ಜೇನುಗೂಡಲ್ಲಿ ಒಂದಿಷ್ಟು ಗೂಡಿಸ್ದಂಗೆ ಇಟ್ಕೊಂಡಿರ್ತಾರೆ. ಆರೋಗ್ಯ ಸರಿ ಇಲ್ಲ ಇವಾಗ, ಈಗಿನ ಕೆಲಸದ ಒತ್ತಡ ತುಂಬಾ ಇದೆ. ನಿಮಿಷಕ್ಕೊಂದು ವರದಿ ಕೊಡ್ರಿ ಅಂತ ಕೇಳ್ತಾರೆ. ಹೆಂಗ್ ಮಾಡ್ಬೇಕು? ನಾವು ನಮಗೂ ಗಂಡ ಮಕ್ಳಿಗೆಲ್ಲ ಇರ್ತಾರೆ, ಅವ್ರೆಲ್ಲ ಬಿಟ್ಟು ನಾವು ಕೆಲಸ ಮಾಡಲ್ವಾ? ನಮ್ಮ ಮಕ್ಳನ್ನ ನಾವು ನೋಡಲ್ಲ. ಆ ಮಗು ಸಾಯ್ತಾ ಇದ್ರು ನೋಡಲ್ಲ, ಆ ಮಗು ಜ್ವರ ಬಂದ್ರು ನೋಡಲ್ಲ. ಯಾಕೆ ನಮಗೆ ರಜೆ ಇಲ್ಲ? ಯಾಕೆ ಅಂದ್ರೆ ಬೇರೆ ಮಕ್ಳು ಯಾವಳು ಅವ್ರ ಅಪ್ರಾಪ್ತ ವಯಸ್ಸಿಗೆ ಬಾಲ್ಯ ವಿವಾಹ ಆಯ್ತು, ಮತ್ತಿನ್ನೊಂದು ಏನೋ ಆಯ್ತು ಅಂದ್ರೆ ನಾವು ಹೊಣೆಗಾರ ಆಗ್ತೀವಿ. ಮಹಿಳಾ ಮಾರಾಟ ಅಂತಂದ್ರೆ ಅದಕ್ಕೂ ನಾವು ಹೊಣೆ ಆಗ್ತೀವಿ. ಇನ್ ಯಾವ ಕೆಲಸ ಮಾಡಿಲ್ಲ ಸರ್ಕಾರದಿಂದ. ನಾವು ಕೇಂದ್ರ ಸರ್ಕಾರ ಹೇಳಿದ್ರು ಮಾಡ್ತೀವಿ, ರಾಜ್ಯ ಸರ್ಕಾರ ಮಾಡ ಹೇಳಿದ್ರು ಮಾಡ್ತೀವಿ. ಯಾವುದೇ ಮಹಿಳೆ ಒಂದು ಕಾಯಿಲೆ ಬಂದ್ರು ನೀವು ನೋಡ್ಬೇಕು ಅಂತಾರೆ. ಪ್ರತಿ ಒಂದು ಮಗು ಹುಟ್ಟೋದಕ್ಕಿಂತ ಮುಂಚೆಯಿಂದ ಹಿಡಿದು ಅವಳು ಪ್ರಾಪ್ತಳಾಗಿ ಅವಳು ಆಮೇಲೆ ಕಿಶೋರಿಯರ ಬಗ್ಗೆನೂ ಕೇರ್ ತಗೊಬೇಕು. ಅವರಿಗೂ ದಿನಸಿ ಕೊಡಬೇಕು, ಶಾಲೆ ಬಿಟ್ಟವ್ರಿಗೂ ನೋಡಬೇಕು, ಶಾಲೆ ಸೇರಿದವ್ರು ನೋಡಬೇಕು, ಸತ್ರೆ ನೋಡಬೇಕು, ಅವ್ರು ಹುಟ್ಟಿದ್ರು ನೋಡಬೇಕು, ಇನ್ನೇನು ಎಚ್ I V ಬಂತು ಅಂದ್ರೆ ನೋಡಬೇಕು. ಇನ್ನು ಯಾವ್ದು ಬಿಟ್ಟಿದ್ದೀವಿ ನಾವು ಕೆಲಸನ? ಇನ್ನಕ್ಕಿಂತ ಯಾರು ಕೆಲಸ ಮಾಡ್ತಾರೆ ನೀವೇ ಹೇಳಿ?
ಅಂಗನವಾಡಿಗೆ ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾಕೆ ಕ- ಕಡಿಮೆ ಆಗ್ತಿದೆ ಅಂತಂದ್ರೆ, ಕನ್ನಡ ರಾಜ್ಯೋತ್ಸವ ಬಂದ್ಕೊಳ್ಳಿ ಜೈ ಜೈ ಅಂತ ಅಂತಾರಲ್ಲ, ಅವರೆಲ್ಲ ಮಕ್ಕಳನ್ನ ಅಂಗನವಾಡಿ ಕಳಿಸ್ಲಿ, ಅಂಗನವಾಡಿ ಕಳಿಸ್ಲಿ, ಮತ್ತೆ ಶಾಲೆ ಶಾಲೆ ಇದು ಕಳಿಸ್ಲಿ ನಮ್ಮ ಗೌರ್ಮೆಂಟ್ ಶಾಲೆಗೆ. ಸುಮ್ಮನೆ.